ಎಲ್ಲರಿಗೂ ನಮಸ್ಕಾರ. ಇದು political science six semester D S C thirteen, ಅಂತಾರಾಷ್ಟ್ರೀಯ ಸಂಬಂಧಗಳ ಸೈದ್ಧಾಂತಿಕ ಆಯಾಮಗಳು ಅಂತ. ಇದರಲ್ಲಿ ಯೂನಿಟ್ ಫಿಫ್ತ್ ಕ್ರೀಡಾ ಚೌಕಾಸಿ ಮತ್ತು ಹಂಚಿಕೆ ಸಿದ್ಧಾಂತಗಳು ಇದೆ. ಅದರಲ್ಲಿ ಮೊದಲನೇದು ಕ್ರೀಡಾ ಸಿದ್ಧಾಂತ. ಕ್ರೀಡಾ ಸಿದ್ಧಾಂತ ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನದಲ್ಲಿ ತೀರಾ ಇತ್ತೀಚೆಗೆ ಬಳಸಲ್ಪಡುತ್ತಿರುವ ಸಾಧನ ಅಂತ ಹೇಳ್ಬೋದು. ಇಲ್ಲಿ ಸ್ಪರ್ಧೆ ಮತ್ತು ಘರ್ಷಣೆಗಳು ಅಸ್ತಿತ್ವದಲ್ಲಿರುವಾಗ ಗೆಲುವಿನ ಕಾರ್ಯೋಪಾಯವನ್ನು ಪ್ರತಿಪಾದಿಸುವುದು ಈ ಕ್ರೀಡಾ ಸಿದ್ಧಾಂತದ ತಿರುಳು ಅಂತ ಹೇಳ್ಬೋದು. ಕ್ರೀಡಾ ಸಿದ್ಧಾಂತವನ್ನು ಮೊಟ್ಟ ಮೊದಲಿಗೆ ಗಣಿತಶಾಸ್ತ್ರದಲ್ಲಿ ಉಪಯೋಗಿಸಲಾಗಿತ್ತು. ತದನಂತರ ಸಮಾಜ ವಿಜ್ಞಾನಗಳಲ್ಲಿ ಮೊದಲು ಅರ್ಥಶಾಸ್ತ್ರದಲ್ಲಿ ಕ್ರೀಡಾ ವಿಧಾನವನ್ನು ಬಳಸಲ್ಪಟ್ಟಿತು. ನಂತರ ರಾಜ್ಯಶಾಸ್ತ್ರಕ್ಕೆ ಬಂದಾಗ ಮಾರ್ಟಿನ್ ಸುಬಿಕ್ ಮತ್ತು ಅರ್ಥರ್ ಮಾರ್ಗೆನ್ ಸ್ಟರ್ನ್ ಎಂಬುವರು ರಾಜ್ಯಶಾಸ್ತ್ರದಲ್ಲಿ ಏನಂತಂದರೆ ಈ ವಿಧಾನವನ್ನು ಬಳಸಲ್ಪಟ್ಟರು. ಪ್ರಸ್ತುತ ವಿದೇಶಾಂಗ ನೀತಿ, ರಕ್ಷಣಾ ವ್ಯವಹಾರ, ಸಾರ್ವಜನಿಕ ಆಡಳಿತ, ಚುನಾವಣಾ ವ್ಯವಸ್ಥೆಯಲ್ಲಿ ಆಧುನಿಕ ರಾಜಕೀಯ ವಿಶ್ಲೇಷಣೆಗೆ ಕ್ರೀಡಾ ಸಿದ್ಧಾಂತವು ಚಿಂತಕರಿಂದ ಬಳಸಲ್ಪಟ್ಟಿದೆ ಅಥವಾ ಬಳಸಲ್ಪಡುತ್ತಿದೆ ಅಂತ ಹೇಳ್ಬೋದು. ಕ್ರೀಡಾ ಸಿದ್ಧಾಂತದ ಅರ್ಥ ಕ್ರೀಡಾ ಸಿದ್ಧಾಂತದ ಅರ್ಥವನ್ನು ನೋಡೋದಾದರೆ, ಹೇಗೆ ಕ್ರೀಡೆಯಲ್ಲಿ ಸ್ಪರ್ಧಿ ಮತ್ತು ಪ್ರತಿಸ್ಪರ್ಧಿಗಳು ತಮ್ಮ ಯಶಸ್ಸಿಗಾಗಿ ಅಲ್ಲಿ ಘರ್ಷಣೆ ಮತ್ತು ಘರ್ಷಣೆಯಿಂದ ಅಥವಾ ಕಾಂಪಿಟೇಷನಿಂದ ಹೇಗೆ ಕ್ರೀ ಹೇಗೆ ಒಂದು ಗೆಲ್ಲಬೇಕು ಅನ್ನುವಂತಹ ಒಂದು ಇದರಿಂದ ಮನೋಭಾವದಿಂದ ಅಲ್ಲಿ ಯಶಸ್ಸನ್ನು ಗಳಿಸ್ತಾರೋ, ಅದೇ ರೀತಿಯಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೋಡಿದಾಗ ಆರ್ಥಿಕವಾಗಿ ಆಗಲಿ, ಸೈನಿಕ ಮತ್ತು ತಾಂತ್ರಿಕ, ರಾಜಕೀಯ ಹಾಗೂ ಸಾಮಾಜಿಕವಾಗಿ ಅಂದ್ರೆ ಆ ಕ್ಷೇತ್ರದಲ್ಲಿ ಒಂದು ಯಶಸ್ಸನ್ನು ಗಳಿಸುವಂತಹ ಒಂದು ಸ್ಪರ್ಧೆಯಲ್ಲಿ, ಅಂದ್ರೆ ಅದು ಒಂಥರ ಏನಾಗಿರ್ತೈತಿ, ಯಶಸ್ಸನ್ನು ಗಳಿಸಬೇಕು ಅನ್ನುವಂಥ ಸ್ಪರ್ಧೆ ಏನಿರುತ್ತೆ ಅದೇ ಇಲ್ಲಿ ಕ್ರೀಡೆ ಅಂತ ಹೇಳ್ಬೋದು. ಆ ಕ್ರೀಡೆಯಲ್ಲಿ ವಿವಿಧ ರಾಷ್ಟ್ರಗಳು ಏನಾಗಿರ್ತವೆ, ಅಲ್ಲಿ ರಾಷ್ಟ್ರಗಳು ಸ್ಪರ್ಧಾಳುಗಳಾಗಿರ್ತವೆ. ಅಂದರೆ ಇಲ್ಲಿ ಕ್ರೀಡಾಪಟುಗಳು ಅಂತ ಯಾರಿಗಂತ ಯಾ ಕ್ರೀಡಾಪಟುಗಳನ್ನು ಕ್ರೀಡಾ ಸಿದ್ಧಾಂತದ ಒಂದು ತಿರುಳು ಅಂತ ಹೇಳಲಾಗುತ್ತೆ. ಅಂದರೆ ಇಲ್ಲಿ ಹೆಂಗೆ ವ್ಯಕ್ತಿಗಳು ಕ್ರೀಡೆಯಲ್ಲಿ ಸ್ಪರ್ಧಾಳು ಅಥವಾ ಕ್ರೀಡಾಪಟು ಆಗಿರ್ತಾರೆ, ಅದೇ ರೀತಿಯಾಗಿ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಆ ಒಂದು ಬೇರೆ ಬೇರೆ ರಾಷ್ಟ್ರಗಳು ಅಲ್ಲಿ ಕ್ರೀಡಾಪಟುಗಳು ಆಗಿರ್ತವು. ಈ ವಿವಿಧ ಕ್ಷೇತ್ರಗಳೇ ಏನಾಗಿರ್ತವಲ್ಲೇ ಅಂದರೆ ಕ್ರೀಡೆಗಳಾಗಿ ಪರಿಣಮಿಸಿರ್ತವು ಅಂತ ಹೇಳ್ಬೋದು. ಅವು ಏನಂತಂದ್ರೆ ತಮ್ಮ ಗೆಲುವಿಗಾಗಿ ಬೇರೆ ಬೇರೆ ತಂತ್ರಗಳನ್ನು ಏನಂತಂದ್ರೆ ಅನುಸರಿಸ್ ಅನುಸರಿಸುವಂತೆ ವಿಶ್ವದ ರಾಷ್ಟ್ರಗಳು ನಾನಾ ತಂತ್ರಗಳನ್ನ ಅನುಸರಿಸ್ತವು ಎಂಬುದನ್ನು ಪ್ರತಿಪಾದಿಸಲಾಗುತ್ತೆ.
ಆದ್ದರಿಂದ ಈ ಒಂದು ಕ್ರೀಡಾ ಸಿದ್ಧಾಂತದ ಅಧ್ಯಯನಕ್ಕೆ ಪ್ರಾಶಸ್ತ್ಯ ನೀಡಲಾಗುತ್ತೆ ಅಂತ ಹೇಳ್ಬೋದು. ಇನ್ನು ವಿಶಾಲ ಅರ್ಥದಲ್ಲಿ ನೋಡೋದಾದ್ರೆ ನೈಜ ಅಥವಾ ಕಾಲ್ಪನಿಕ ಅಂತಾರಾಷ್ಟ್ರೀಯ ಸಂಕಷ್ಟಗಳಿಗೆ ಅಸ್ಥಿರ ಬೆಳವಣಿಗೆಗಳ ನಡುವೆಯೂ ಪರಿಹಾರಾತ್ಮಕ ನಿರ್ಧಾರ ಕೈಗೊಳ್ಳಲು ಕ್ರೀಡೆಯಲ್ಲಿನ ವ್ಯಕ್ತಿಗತ ಪಾತ್ರವನ್ನು ರಾಷ್ಟ್ರಗಳಿಗೆ ಅನ್ವಯಿಸುವುದನ್ನು ಕ್ರೀಡಾ ಸಿದ್ಧಾಂತ ಎನ್ನಲಾಗುತ್ತದೆ. ಅಂದ್ರೆ ನೈಜ ನೈಜ ಅಂದರೆ ಇವು ವಾಸ್ತವವಾಗಿ ಇರುವಂತಹ ಒಂದು ಸಮಸ್ಯೆಗಳ ಅಥವಾ ಸಂಕಷ್ಟಗಳಾಗಿರ್ಬೋದು, ಅಥವಾ ಕಾಲ್ಪನಿಕವಾಗಿ ಅಂದರೆ ಕಾಲ್ಪನಿಕವಾಗಿ ಈಗ ಪಂಚವಾರ್ಷಿಕ ನೀತಿಯನ್ನು ಹಾಕ್ಕೊಳ್ತೀವಿ. ಅಂದ್ರೆ ಮುಂದಿನ ಐದು ವರ್ಷದಲ್ಲಿ ದೇವಸ್ ದೇಶದ ಒಂದು ಭವಿಷ್ಯವನ್ನು ಹೆಂಗೆ ನಿರ್ಮಾಣ ಮಾಡಬೇಕು ಅಂತಂದು ಏನು ಪಂಚವಾರ್ಷಿಕ ಯೋಜನೆ ಈ ಥರ ಪ್ಲ್ಯಾನಿಂಗನ್ನು ಏನು ಹಾಕ್ಕೊತೀವಿ, ಅದೇ ರೀತಿಯಾಗಿ ಮುಂದೆ ನಮ್ಮ ರಾಷ್ಟ್ರಕ್ಕೆ ಅಂದ್ರೆ ಬೇರೆ ರಾಷ್ಟ್ರದಿಂದ ಏನು ಸಂಕಷ್ಟಗಳು ಬರ್ಬೋದು ಅನ್ನೋದನ್ನು ಕೂಡ ನಾವು ಕಲ್ಪನೆ ಮಾಡ್ಕೊಂಡಿರ್ತೀವಿ. ಆ ರೀತಿ ಒಂದು ವಿದೇಶಾಂಗ ನೀತಿಯಲ್ಲಿ ಏನು ಮಾಡಲಾಗುತ್ತೆ ಅಂತಂದ್ರೆ ನೈಜ ಅಥವಾ ಕಾಲ್ಪನಿಕ ಅಂತಾರಾಷ್ಟ್ರೀಯ ಸಂಕಷ್ಟಗಳಿಗೆ ಒಂದು ಅಸ್ಥಿರ ಅಸ್ಥಿರವಾದಂತಹ ಬೆಳವಣಿಗೆ ನಡುವೆ ಪರಿಹಾರಾತ್ಮಕ ಅಂದ್ರೆ ಅದಕ್ಕೆ ಏನು ಪರಿಹಾರದ ಕಂಡುಕೊಳ್ಬೇಕು ಅನ್ನುವಂಥ ನಿರ್ಧಾರವನ್ನು ಕೈಗೊಳ್ಳಲು ಈ ಕ್ರೀಡೆ ಏನಾಗುತ್ತೆ ಅಂತಂದ್ರೆ, ಈಗ ಉದಾಹರಣೆಗಾಗಿ ಕ್ರೀಡೆಗಳು ನಡೆದಿರ್ತವು, ಏನು ಖೋ ಖೋ ಆಗಿರ್ಬೋದು, ಕಬಡ್ಡಿ ಆಗಿರ್ಬೋದು. ಅಲ್ಲಿ ಏನಾಗ್ತೈತಿ ಅಂತಂದ್ರೆ ಅಲ್ಲಿ ಕ ಈಗ ಕಬಡ್ಡಿ ತಗೊಂಡಾಗ ಅಲ್ಲಿ ಒಂದು ಎರಡು ಜನ ಏನಾದರೂ ಸೋತು ಹೊರಗಡೆ ಹೋದರು ಟೀಮಿಂದ ಅಂದ್ರೆ ಅಲ್ಲಿ ಸೋಲಾಗುತ್ತಾ ಅನ್ನೋದು ನಿಮ್ಮ ಮುಂದಿನ ಕಲ್ಪನೆ ಬರ್ತೈತಿ. ಅವಾಗ ಅಲ್ಲಿ ಏನು ಮಾಡಬೇಕು, ನೀವು ಅವ್ರನ್ನ ಒಳಗೆ ಕರ್ಕೋಬೇಕಾ ಅಲ್ಲಿ ಸೋಲಿಸಿ ಅನ್ನುವಂಥ ಒಂದು ಯೋಚನೆ ಆ ಟೀಮಿಗೆ ಬರ್ತೈತಿ. ಅದೇ ರೀತಿಯಾಗಿ ಇಲ್ಲಿ ವಿದೇಶಾಂಗ ನೀತಿಗಳಲ್ಲೂ ಕೂಡ ಏನಾಗುತ್ತೆ ಅಂದ್ರೆ ಆ ಸಂಕಷ್ಟಗಳಿಗೆ ಹೇಗೆ ಪರಿಹಾರವನ್ನು ಕಂಡುಕೊಳ್ಬೇಕು ಅನ್ನುವಂಥ ಒಂದು ವಿಚಾರ ಈ ಕ್ರೀಡಾ ಸಿದ್ಧಾಂತದ ಕ್ರೀಡಾ ಸಿದ್ಧಾಂತದಲ್ಲಿ ಅನ್ವಯ ಆಗುತ್ತಾ ಅನ್ನೋದನ್ನು ಹೇಳ್ಬೋದು. ಇನ್ನು ಹಾಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶಕ್ತಿಗಾಗಿ ಘರ್ಷಣೆ ಸಹಜವಾಗಿರುತ್ತೆ. ರಾಷ್ಟ್ರಗಳು ಎದುರಿಸುವ ಸನ್ನಿವೇಶಗಳು ಮತ್ತು ಅನುಸರಿಸಬೇಕಾದ ಸೂಕ್ತ ತತ್ವಗಳನ್ನು ಏನು ಮಾಡುತ್ತಂದ್ರೆ ಈ ಕ್ರೀಡಾ ಸಿದ್ಧಾಂತ ವಿವರಿಸುತ್ತ ಅನ್ನೋದು. ಇನ್ನು ಅದೇ ರೀತಿಯಾಗಿ ಇನ್ನೊಂದು ಉದಾಹರಣೆ ಕೊಡ್ಬೇಕಂತಂದ್ರೆ ಚದುರಂಗ ಆಟದಲ್ಲಿ ಅಂದ್ರೆ ಅಲ್ಲಿ ಆಟಗಾರ ತಮ್ಮ ಗೆಲುವಿಗಾಗಿ ಅನುಸರಿಸುವಂಥ ಕೌಶಲ್ಯ ಅಥವಾ ತಂತ್ರ, ಜಾಣ್ಮೆ ಏನಾಗುತ್ತೆ ಅಂದ್ರೆ ಈ ವಿಶ್ವ ರಾಜಕೀಯ ಪ್ರಕ್ರಿಯೆಯಲ್ಲೂ ಕೂಡ ರಾಷ್ಟ್ರಗಳು ಅನುಸರಿಸಬೇಕೆಂಬುದು ಏನಾಗುತ್ತೆ ಅಂದ್ರೆ ಈ ಕ್ರೀಡಾ ಸಿದ್ಧಾಂತ ಪ್ರತಿಪ ಪ್ರತಿನಿಧಿಸುತ್ತ. ಹೀಗೆ ಕ್ರೀಡೆ ಅಂದ್ರದಲ್ಲಿ ಏನಾಗುತ್ತಾ ಅಂತಂದ್ರೆ ಸ್ಪರ್ಧಾಳುಗಳು ಹೆಂಗೆ ತಮ್ಮ ಗೆಲುವಿನ ಒಂದು ಹಿತಾಸಕ್ತಿಗಾಗಿ ಸ್ಪರ್ಧಿಸುವಂತೆ ಜಗತ್ತಿನ ಎಲ್ಲ ರಾಷ್ಟ್ರಗಳು ತಮ್ಮ ರಾಷ್ಟ್ರೀಯ ಹಿತಾಸಕ್ತಿಗೆ ಸ್ಪರ್ಧಿಸುತ್ತವೆ ಅನ್ನೋದನ್ನು ಈ ಕ್ರೀಡಾ ಸಿದ್ಧಾಂತ ನಂಬಿಕೆಯಾಗಿದೆ.
ಅಂತ ಹೇಳ್ಬೋದು. ಇನ್ನು ಆಟಗಳಲ್ಲಿ ಸ್ಪರ್ಧೆ ಮತ್ತು ಸಹಕಾರ ಅಸ್ತಿತ್ವದಲ್ಲಿರುವಂತೆ ಅಂತಾರಾಷ್ಟ್ರೀಯ ಶಕ್ತಿ ರಾಜಕೀಯದಲ್ಲೂ ರಾಷ್ಟ್ರಗಳ ನಡುವೆ ಅದನ್ನು ಗುರುತಿಸಬಹುದೆಂಬುದು ಕ್ರೀಡಾ ಸಿದ್ಧಾಂತದ ವಾದವಾಗಿರುತ್ತೆ. ಇಷ್ಟೇ. ಕ್ರೀಡಾ ಸಿದ್ಧಾಂತ ಅಂದ್ರೆ ಏನು? ಇಲ್ಲೇ ಕ್ರೀಡೆ ಅಂದ್ರೆ ಏನು? ಸ್ಪರ್ಧೆ ಇರುತ್ತಾ ಮತ್ತು ಘರ್ಷಣೆ ಇರುತ್ತಾ, ಹಾಗೆ ಸಹಕಾರ ಮನೋಭಾವನೆ ಇರುತ್ತಾ. ಅದೇ ರೀತಿಯಾಗಿ ರಾಷ್ಟ್ರಗಳು ತಮ್ಮ ಒಂದು ರಾಷ್ಟ್ರದ ಹಿತಾಸಕ್ತಿಯನ್ನು ಕಾಪಾಡೋಗೋಸ್ಕರ ಬೇರೆ ರಾಷ್ಟ್ರಗಳೊಂದಿಗೆ, ಅಂದ್ರೆ ತಮ್ಮ ಜೊತೆ ಇರುವಂತಹ ವಿರೋಧ ರಾಷ್ಟ್ರಗಳ ಜೊತೆ ಸಂಘರ್ಷ ಮಾಡಿ ಆ ಒಂದು ಸಮಸ್ಯೆಗಳನ್ನು ಹೇಗೆ ಪರಿಹರಿಸ್ಕೋಬೇಕು ಅನ್ನೋದು ತಿಳಿಸ್ಕೊಡ್ತಾ. ಅದೇ ರೀತಿಯಾಗಿ ಸಹಕಾರ ಅಂದ್ರೆ ಒಂದು ರಾಷ್ಟ್ರ ಇನ್ನೊಂದು ರಾಷ್ಟ್ರದ ಜೊತೆ ಮೈತ್ರಿಯನ್ನ ಬೆಳೆಸೋದ್ರ ಮುಖಾಂತರ ಆಗಲಿ ಅಥವಾ ಸಹಕರಿಸೋದ್ರ ಮುಖಾಂತರ ಆಗಲಿ, ಅಂದ್ರೆ ತಮಗೆ ಅವಶ್ಯಕತೆ ಇರುವುದನ್ನು ಪಡ ಅಲ್ಲಿಂದ ಪಡ್ಕೊಳ್ಳೋದಾಗಲಿ, ಆ ದೇಶಕ್ಕೆ ಇರುವಂತಹ ಒಂದು ವಸ್ ಅವಶ್ಯಕ ಇರುವಂಥ ವಸ್ತುಗಳನ್ನ ರಫ್ತು ಮಾಡೋದಾಗಲಿ, ಹೀಗೆ ಸಹಕಾರ ಮನೋಭಾವನೆಯಿಂದ ತಮ್ಮ ರಾಷ್ಟ್ರದ ಹಿತಾಸಕ್ತಿಯನ್ನು ಹೇಗೆ ಹಿತಾಸಕ್ತಿಯನ್ನು ಕಾಪಾಡ್ಕೋಬೇಕು ಅನ್ನೋದನ್ನು ಈ ಕ್ರೀಡಾ ಸಿದ್ಧಾಂತ ತಿಳಿಸಿ ಕೊಡುತ್ತೆ. ಕ್ರೀಡಾ ಸಿದ್ಧಾಂತದ ಮೂಲಾಂಶಗಳು. ಕ್ರೀಡಾ ಸಿದ್ಧಾಂತವು ಐದು ಮೂಲಾಂಶಗಳಿಂದ ಕೂಡೈತಿ. ಮೊದಲನೇದು ಸಂಘರ್ಷ. ಅಂದರೆ ಅಂತಾರಾಷ್ಟ್ರೀಯ ಸಂಬಂಧಗಳ ಕ್ರೀಡೆಯಲ್ಲಿ ರಾಷ್ಟ್ರಗಳು ಪರಸ್ಪರ ಸಂಘರ್ಷಕ್ಕೆ ಮುಂದಾಗಿರ್ತವೆ. ಅಂದರೆ ಪ್ರತಿ ರಾಷ್ಟ್ರವು ಏನಂದ್ರೆ ತನ್ನ ಪ್ರತಿಸ್ಪರ್ಧಿ ರಾಷ್ಟ್ರಗಳನ್ನು ಸೋಲಿಸಲಿಕ್ಕೆ, ಅಂದರೆ ಪ್ರತಿ ರಾಷ್ಟ್ರದಲ್ಲಿ ಏನಿರ್ತೈತಿ ಅಂದ್ರೆ ಪ್ರತಿಸ್ಪರ್ಧಿಯನ್ನು ಸೋಲಿಸಬೇಕು, ತಾನು ವಿಜಯ ಸಾಧಿಸಬೇಕು ಅನ್ನೋದೇ ಇರ್ತೈತಿ. ಅನ್ ಅಲ್ಲಿ ಏನಾಗ್ತೈತಿ ಅಂದ್ರೆ ಸೋಲಿಸಲು ಪ್ರಯತ್ನಿಸುವಂಥ ಒಂದು ಇದರಲ್ಲಿ ರಾಷ್ಟ್ರಗಳ ನಡುವಿನ ಈ ಸ್ಪರ್ಧೆಯು ಸೈನಿಕ, ಸೈದ್ಧಾಂತಿಕ, ಆರ್ಥಿಕ, ತಾಂತ್ರಿಕ ಸ್ವರೂಪವನ್ನು ತಾಳಿರುತ್ತದೆ. ಅಂದ್ರೆ ಈಗ ಬ್ರಿಟಿಷರು ನಮ್ಮ ಭಾರತದಲ್ಲಿ ಬಂದು ನೆಲೆಸಿದಾಗ ಅಲ್ಲಿ ಭಾರತೀಯರು ಏನಂತಂದ್ರೆ ಹೋರಾಟದಲ್ಲಿ ಆ ಒಂದು ಬ್ರಿಟಿಷರನ್ನ ನಮ್ಮ ಭಾರತವನ್ನು ಬಿಟ್ಟು ಕಳಿಸ್ಬೇಕು, ಸ್ವತಂತ್ರವನ್ನು ತಗೋಬೇಕು, ಅಂದ್ರೆ ಸ್ವರಾಜ್ಯವನ್ನು ಪಡಿಬೇಕು ಅಂದಾಗ ಅಲ್ಲಿ ಏನಾಗಿರುತ್ತಂದ್ರೆ ಅಲ್ಲಿ ಸೈನಿಕರನ್ನ ಮೊದಲ ಸೈನಿಕ ವ್ಯವಸ್ಥೆಯನ್ನು ಬಲಗೊಳಿಸ್ಬೇಕಾಗಿರುತ್ತೆ. ಅಂದ್ರೆ ಸೈದ್ಧಾಂತಿಕ ವಿಚಾರಗಳು ಈ ಒಂದು ಪ್ರತಿಸ್ಪರ್ಧಿಯನ್ನ ಅಥವಾ ಪ್ರತಿಸ್ಪರ್ಧಿ ರಾಷ್ಟ್ರವನ್ನು ಸೋಲಿಸ್ಬೇಕಂದ್ರೆ ಇಲ್ಲಿ ಸೈದ್ಧಾಂತಿಕ ಅನ್ನೋದು ಅಂದ್ರೆ ಸಿದ್ಧಾಂತಗಳು ಅನ್ನೋದು ಎಷ್ಟು ಪಾತ್ರವನ್ನು ವಹಿಸ್ತವು ಅಂತಂದ್ರೆ ಆ ಟೈಮಲ್ಲಿ ಗಾಂಧೀಜಿಯವರ ಒಂದು ಸೈದ್ಧಾಂತಿಕ ವಿಚಾರಗಳು ಸತ್ಯಾಗ್ರಹ, ಅಹಿಂಸೆ ಆಗಿರ್ಬೋದು, ಮತ್ತು ಸುಭಾಷ್ ಚಂದ್ರ ಬೋಸ್ರವರ ಒಂದು ವಿಚಾರಗಳು ಆಗಿರ್ಬೋದು, ಮತ್ತು ವಿದೇಶಿ ಒಂದು ಅಲ್ಲಿ ಗಾಂಧೀಜಿಯವರು ಕೊಡುವಂಥ ಮೆಸೇಜಸ್ಗಳು, ವಿದೇಶಿಯ ಒಂದು ಅಲ್ಲಿ ವಿದೇಶಿಯ ಒಂದು ತಿರಸ್ಕಾರ ಮಾಡೋದು, ಸ್ವದೇಶಿಯನ್ನ ಗೌರವಿಸೋದು, ಅಂದ್ರೆ ವಿದೇಶಿ ವಸ್ತುಗಳನ್ನು ಅವನ್ನೆಲ್ಲ ಬಹಿಷ್ಕರಿಸಿ ವಿದೇಶಿಯ ಉಡುಪುಗಳನ್ನು ವಸ್ತುಗಳನ್ನ ಬಳಸೋದಾಗಿರಲಿ, ಅಂದರೆ ಈ ತಿ ಈ ರೀತಿಯಾದಂಥ ಅವರ ಒಂದು ಸತ್ಯಾಗ್ರಹ ಸಿದ್ಧಾಂತ ಆಗಿರಲಿ, ಈ ಥರ ಕೆಲವೊಂದು ಸಿದ್ಧಾಂತಗಳು ಕೂಡ ಅಲ್ಲಿ ಪ್ರಭಾವವನ್ನು ಬೀರ್ತವು ಅಂತ ಹೇಳ್ಬೋದು. ಈ ರೀತಿಯಾಗಿ ಅಲ್ಲಿರುವಂಥ ಒಂದು ಆರ್ಥಿಕ ಅಂಶಗಳು ಅಥವಾ ತಂತ್ರಜ್ಞಾನ ವ್ಯವಸ್ಥೆ ಅವುಗಳು ಕೂಡ ಏನಂತ ಸ್ವರೂಪವನ್ನು ತಾಳಿರ್ತವು, ಅದು ಅವುಗಳ ಸ್ವರೂಪವನ್ನು ಕೂಡ ಅಷ್ಟೇ ಮುಖ್ಯವಾಗಿರ್ತೈತಿ ಅಂತ ಹೇಳ್ಬೋದು. ಇನ್ನು ಕ್ರೀಡಾ ನಿಯಮಗಳು ಕ್ರೀಡಾ ನಿಯಮಗಳು ಇಲ್ಲಿ ಏನಂತಂದ್ರೆ ಪ್ರತಿಯೊಂದು ಆಟದಲ್ಲೂ ಕೂಡ ಕೆಲವೊಂದು ಕ್ರೀಡೆ ನಿಯಮಗಳು ಇರ್ತವೆ. ಅಲ್ಲಿ ಆ ಕ್ರೀಡೆಯಲ್ಲಿ ಎಷ್ಟು ಜನ ಇರಬೇಕು ಅಥವಾ ಏನು ರೂಲ್ ಫಾಲೋ ಮಾಡಬೇಕು. ಅದೇ ರೀತಿಯಾಗಿ ಅಂತಾರಾಷ್ಟ್ರೀಯ ಸಂಬಂಧದಲ್ಲೂ ಕೂಡ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಏನಾಗಿರ್ತೈತಿ, ಇಲ್ಲಿ ಸ್ಪರ್ಧಾ ರಾಷ್ಟ್ರಗಳ ವರ್ತನೆಗೆ ಸಂಬಂಧಿಸಿದಂಥ ಕೆಲವು ನಿಯಮಾವಳಿಗಳು ಒಳಪಟ್ಟಿರ್ತವು. ಆ ನಿಯಮಾವಳಿಗಳನ್ನು ಆ ರಾಷ್ಟ್ರಗಳಿಗೆ ಸಮಾನವಾಗಿ ಅನ್ವಯಿಸಲ್ಪಡ್ತವು. ಹೌದಾ? ಅಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಒಂದು ನ್ಯಾಯಾಲಯ ಅನ್ನೋದು ಇರುತ್ತೆ. ಹೇಗೆ ಪಟ್ಟಣದಲ್ಲಿ ಅಂತಾರಾಷ್ಟ್ರೀಯ ನ್ಯಾಯಾಲಯ ಇದೆ, ಆ ಒಂದು ಅದರ ಒಂದು ಇದರಲ್ಲಿ ಯಾವುದೇ ಒಂದು ರಾಷ್ಟ್ರಗಳು ಆ ಕಾನೂನು ಆ ನಿಯಮಗಳ ಬಾಹಿರವಾಗಿ, ಅಂದ್ರೆ ಕಾನೂನು ಬಾಹಿರವಾಗಿ ನಡೆದುಕೊಂಡ್ರೆ ಅಲ್ಲಿ ಏನಂತಂದ್ರೆ ನಮ್ಮ ಭಾರತದಲ್ಲಿ ಹೆಂಗೆ ಒಂದು ನ್ಯಾಯಾಂಗ ಅಲ್ಲಿ ನ್ಯಾಯ ನಿರ್ಣಯವನ್ನು ಮಾಡುತ್ತೆ, ಅದೇ ರೀತಿಯಾಗಿ ಆ ಅಂತಾರಾಷ್ಟ್ರೀಯ ನ್ಯಾಯಾಲಯ ಅಲ್ಲಿ ನಿರ್ಣಯವನ್ನು ಕೊಡ್ತೈತಿ. ಅದಕ್ಕೆ ಇಲ್ಲಿ ರಾಷ್ಟ್ರಗಳು ಏನಂತಂದ್ರೆ ನಿಯಮಗಳನ್ನ ಪಾಲಿಸ್ಬೇಕಾಗತ್ತ. ಇನ್ನು ತರ್ಕಬದ್ಧ ನಡವಳಿಕೆ. ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡೆಯಲ್ಲಿ ರಾಷ್ಟ್ರಗಳು ಇತರ ಕ್ರೀಡೆಗಳಲ್ಲಿ ಆಟಗಾರರು ತಾರ್ಕಿಕ ನಡವಳಿಕೆಗಳನ್ನು ಪಾಲಿಸುವಂತೆ ತರ್ಕಬದ್ಧ ನಡವಳಿಕೆಯಿಂದ ನಿರ್ಧರಿಸಲ್ಪಟ್ಟಿರುತ್ತೆ. ಅಂದರೆ ಈ ರೀತಿಯ ವರ್ತನೆಗಳು ರಾಷ್ಟ್ರಗಳಿಗೆ ಅತ್ಯಧಿಕ ಲಾಭವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಳಿಸಲು ಏನಂತಂದ್ರೆ ಸಹಕಾರಿಯಾಗುತ್ತೆ ಅನ್ನೋದು ಈ ಕ್ರೀಡಾ ಸಿದ್ಧಾಂತ ಒಂದು ವಿಚಾರ. ಇನ್ನು ನೆಕ್ಸ್ಟ್ ನೆಕ್ಸ್ಟ್ ನಾಲ್ಕನೇದು ಕಾರ್ಯತಂತ್ರ. ಕಾರ್ಯತಂತ್ರ ಅಂದರೆ ಯಾವುದೇ ಒಂದು ಆಟವನ್ನು ಗೆಲ್ಲಬೇಕಂದ್ರೆ ಕೆಲವೊಂದು ತಂತ್ರಗಳು ಇರ್ತವೆ. ಹಾಗೆ ಇಲ್ಲಿ ಎದುರಾಳಿ ರಾಷ್ಟ್ರಗಳು ಅನುಸರಿಸುವಂಥ ಒಂದು ತಂತ್ರಕ್ಕೆ ಪ್ರತಿಯಾಗಿ ಇಲ್ಲಿ ಏನಿರ್ಬೇಕಂದ್ರೆ ಕೌಶಲ್ಯಯುತ ಮತ್ತು ಸುಧಾರಿತ ತಂತ್ರಗಳನ್ನ ರೂಪಿಸಿ ಗೆಲುವನ್ನು ಸಾಧಿಸಲು ಪ್ರತಿ ರಾಷ್ಟ್ರ ಏನಾಗ್ತಾರೆ ನಿರಂತರವಾಗಿ ಶ್ರಮಿಸ್ತಿರ್ತವು. ಒಟ್ಟಾರೆ ಅಂತಾರಾಷ್ಟ್ರೀಯ ಕ್ರೀಡೆಯಲ್ಲಿ ರಾಷ್ಟ್ರಗಳು ಜಲ ಜಯಶಾಲಿಯಾಗಲು ಅದು ಅನುಸರಿಸುವಂತಹ ಕಾರ್ಯತಂತ್ರವು ಕೂಡ ಮಹತ್ವದ್ದಾಗಿರುತ್ತ ಅಂತ ಹೇಳ್ಬೋದು. ಈ ಉದಾಹರಣೆಗೆ ಭಾರತೀಯರು ಬ್ರಿಟಿಷರನ್ನ ಭಾರತದಿಂದ ಕಳಿಸ್ಬೇಕು, ಸ್ವರಾಜ್ಯವನ್ನು ಪಡಿಬೇಕು, ನಮ್ಮದೇ ಆದಂಥ ಒಂದು ಸ್ವತಂತ್ರ ರಾಷ್ಟ್ರವನ್ನು ಕಟ್ಟಬೇಕು ಅಂದಾಗ ಅಲ್ಲಿ ಏನಂತ ತಂತ್ರಗಳ ತಂತ್ರಗಳು ಹೇಗೆ ಗಾಂಧೀಜಿಯವರಂತ ಅಸಹಕಾರ ಚಳುವಳಿ ಆಗಿರ್ಬೋದು, ಸತ್ಯಾಗ್ರಹ ಆಗಿರ್ಬೋದು, ಭಾರತ ಬಿಟ್ಟು ತೊಲಗಿ ಚಳುವಳಿ ಆಗಿರ್ಬೋದು, ಮತ್ತು ಸ್ವದೇಶಿ ಚಳುವಳಿ ಆಗಿರ್ಬೋದು. ಈ ರೀತಿಯಾಗಿ ಕೆಲವೊಂದು ತಂತ್ರಗಳನ್ನ ಉಪಯೋಗಿಸ ಉಪಯೋಗಿಸಲಾಗುತ್ತೆ. ನೆಕ್ಸ್ಟ್ ಐದನೇದು ಐದನೇದು ಪೇ ಅಪ್ ಪೇ ಅಪ್. ಇಲ್ಲಿ ಏನು ಭವಿಷ್ಯದಲ್ಲಿ ಎದುರಾಗುವಂಥ ಸನ್ನಿವೇಶಕ್ಕೆ ಅನುಸರಿಸಬೇಕಂತ ಪರ್ಯಾಯಗಳನ್ನು ಆಟಗಾರರು ಆಯ್ಕೆ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಾರ, ಪ್ರಯತ್ನ ಪಡ್ತಾರಲ್ಲ, ಈ ಪ್ರಯತ್ನದಿಂದ ಹೊರಮೂಡಿದಂಥ ಏನು ಫಲಿತಾಂಶಗಳ ಒಂದು ನಿರೀಕ್ಷೆ ಇರ್ತೈತಿ, ಹೀಗೆ ಆಗಬೇಕು ಅನ್ನುವಂಥದ್ದು. ಆ ನಿರೀಕ್ಷಿತ ಲಾಭ ಹಾಗೂ ನಷ್ಟಗಳ ಫಲಿತಾಂಶ ಏನಿರ್ತೈತಲ್ಲ, ಆ ಫಲಿತಾಂಶವೇ ಇಲ್ಲಿ ಏನಂತ ಹೇಳ್ತೀವಿ ಅಂದ್ರೆ ನಾವು ಪೇ ಆಫ್ ಅಂತ ಅನಿಸ್ತೈತಿ. ಕ್ರೀಡೆಯಲ್ಲಿನ ಗೆಲುವು ಏನಾಗಿರ್ತೈತಿ ಅಂದ್ರೆ ಗೆಲುವು ಗರಿಷ್ಠ ಪೇ ಆಫ್ನ ಸಂಕೇತವಾಗಿರುತ್ತ ಅಂತ ಹೇಳಾಗುತ್ತೆ. ಹ್ಞೂ ಇಷ್ಟು ಏನಂತಂದ್ರೆ ಕ್ರೀಡಾ ಸಿದ್ಧಾಂತದ ಮೂಲಾಂಶಗಳು. ಕ್ರೀಡಾ ಸಿದ್ಧಾಂತದ ಮಾದರಿಗಳು. ಮೊದಲನೇದು ಏಕರೂಪ ಆಸಕ್ತಿಯುಳ್ಳ ರಾಷ್ಟ್ರಗಳ ನಡುವಿನ ಕ್ರೀಡೆ. ಇಲ್ಲಿ ಏಕರೂಪ ಆಸಕ್ತಿಯುಳ್ಳ ರಾಷ್ಟ್ರಗಳ ನಡುವಿನ ಕ್ರೀಡೆ ಅಂದ್ರೇನು? ಇಲ್ಲಿ ಏಕರೂಪ ಆಸಕ್ತಿ ಅಂದ್ರೆ ಇಲ್ಲಿ ಏನಾಗಿರ್ತೈತೆ ಅಂದ್ರೆ ಸಮಾನ ಆಸಕ್ತಿಯುಳ್ಳ ರಾಷ್ಟ್ರಗಳು ಅಂದ್ರೆ ಇಲ್ಲಿ ಎರಡು ರಾಷ್ಟ್ರಗಳ ಅಂದ್ರೆ ಸ್ಪರ್ಧಿ ಮತ್ತು ಪ್ರತಿಸ್ಪರ್ಧಿ ರಾಷ್ಟ್ರಗಳು ಏನಿರ್ತಾವಲ್ಲ, ಆ ಎರಡೂ ರಾಷ್ಟ್ರಗಳ ಒಂದು ಹಿತಾಸಕ್ತಿಗಳು ಏನಾಗಿರ್ತಾವ ಅಂದ್ರೆ ಸಮಾನವಾಗಿರ್ತಾವ, ಅಂದ್ರೆ ಒಂದೇ ತೆರನಾದಂಥ ಹಿತಾಸಕ್ತಿಗಳು ಇರ್ತಾವ. ಅಲ್ಲಿ ಯಾವಾಗ ಆ ರಾಷ್ಟ್ರಗಳು ಏನು ಮಾಡ್ತಾವ ಅಂದ್ರೆ ಜಾಣ್ಮೆಯಿಂದ ಸಂರಕ್ಷಿಸಿಕೊಳ್ಳಲು ಪ್ರಯತ್ನಿಸುವುದನ್ನು ಗುರುತಿಸಬಹುದಾಗುತ್ತೆ. ರಾಷ್ಟ್ರಗಳ ನಡುವೆ ಏನಾಗುತ್ತೆ ಅಂದ್ರೆ ಈ ಮಾದರಿಯ ಸ್ಪರ್ಧೆ ಅಥವಾ ಕ್ರೀಡೆಯಲ್ಲಿ ಯಾವುದೇ ತರನಾದ ಹಗೆತನ ಅಥವಾ ದ್ವೇಷ ಇರೋದಿಲ್ಲ. ಬದಲಾಗಿ ಏನಿರುತ್ತೆ ಸಹಕಾರ ಸಹಕಾರ ಸ್ನೇಹ, ಶಾಂತಿಯನ್ನು ಕಾಣಬಹುದಾಗುತ್ತೆ. ಅಂದ್ರೆ ಎರಡೂ ರಾಷ್ಟ್ರಗಳ ಹಿತಾಸಕ್ತಿ ಒಂದೇ ತರನಾಗಿದ್ದಾಗ, ಸಮಾನವಾಗಿದ್ದಾಗ ಅವು ಏನು ಮಾಡ್ಬೇಕಾಗುತ್ತೆ ಅಂದ್ರೆ ದ್ವೇಷವನ್ನು ಸಾಧಿಸಲ್ಲ, ಒಂದು ಸಹಕಾರ ಭಾವನೆಯಿಂದ ತಮ್ಮ ಒಂದು ಹಿತಾಸಕ್ತಿಯನ್ನು ಈಡೇರಿಸಿಕೊಳ್ಳುವಂಥ ಕೆಲಸವನ್ನು ಮಾಡ್ತವು. ಇದಕ್ಕೆ ಉದಾಹರಣೆ ಹೇಳೋದಾದ್ರೆ ಭಾರತ ಮತ್ತು ಇಸ್ರೇಲ್ ನಡುವಿನ ಸಂಬಂಧ ಅಂತ ಹೇಳ್ಬೋದು. ಇನ್ನು ಎರಡನೇದು ಪರಸ್ಪರ ವಿರುದ್ಧವಾದ ಹಿತಾಸಕ್ತಿ, ಹಿತಾಸಕ್ತಿಯುಳ್ಳ ರಾಷ್ಟ್ರಗಳ ನಡುವಿನ ಕ್ರೀಡೆ. ಇಲ್ಲಿ ನೋಡ್ರಿ, ಇದು ಇದು ಮೇಲೆ ಟೈಟಲ್ ಹೇಳುವಂತ ಪರಸ್ಪರ ವಿರುದ್ಧವಾದ ಹಿತಾಸಕ್ತಿ ಇರುತ್ತೆ. ಇಲ್ಲಿ ವಿರೋಧಾತ್ಮಕ ಹಿತಾಸಕ್ತಿಯುಳ್ಳಂತ ಎರಡು ರಾಷ್ಟ್ರಗಳು ಏನಾಗಿರ್ತವೆ ಅಂದ್ರೆ ತಮ್ಮದೇ ಹಿತಾಸಕ್ತಿಯನ್ನ ಕಂಡುಕೊಳ್ಳುವ ಕಾರಣಕ್ಕೆ ಸ್ಪರ್ಧಿಸುವುದನ್ನು ಕಾಣಬಹುದಾಗಿರುತ್ತೆ. ಈ ಮಾದರಿಯ ಕ್ರೀಡೆಗೊಳಪಟ್ಟ ರಾಷ್ಟ್ರಗಳು ನಡುವೆ ಏನಿರ್ತಂದ್ರೆ ಯಾವುದೇ ರೀತಿಯ ಸಹಕಾರ, ಶಾಂತಿ, ಸಹನೆ ಇರೋದಿಲ್ಲ. ಬದಲಾಗಿ ಅಲ್ಲಿ ಏನಿರುತ್ತಂದ್ರೆ ಹಗೆತನ ಇರುತ್ತೆ, ಉದ್ವಿಗ್ನತೆ ಇರುತ್ತೆ, ದ್ವೇಷ ಮನೋಭಾವ ಇರುತ್ತೆ. ಅಲ್ಲಿ ನಿರಂತರವಾಗಿ ಏನಾಗುತ್ತೆ ಅದರಲ್ಲಿ ಘರ್ಷಣೆಗಳು ಕಂಡು ಬರುತ್ತೆ ಅನ್ನೋದು ಹೇಳ್ಬೋದು. ಇದಕ್ಕೆ ಉದಾಹರಣೆ, ಬೆಸ್ಟ್ ಉದಾಹರಣೆ ಏನಂತಂದ್ರೆ ಭಾರತ ಮತ್ತು ಪಾಕಿಸ್ತಾನಗಳು ಅಂತ ಹೇಳ್ಬೋದು. ಯಾಕೆಂದರೆ ಇಲ್ಲಿ ಹಿತಾಸಕ್ತಿಗಳು ಬೇರೆ ಬೇರೆ ಆಗಿ ಆಗಿರೋದ್ರಿಂದ ಯಾವಾಗ ನೋಡಿದ್ರು ಪಾಕಿಸ್ತಾನ ಏನಾಗುತ್ತೆ ಅಂದ್ರೆ ಭಾರತದ ಮೇಲೆ ಯುದ್ಧವನ್ನು ಸಾರೋದೇ ಆಗಿರ್ತೈತಿ. ಇನ್ನು ಮೂರನೇದ್ದು ಮಿಶ್ರ ಮಿಶ್ರ ಆಸಕ್ತಿಯುಳ್ಳ ರಾಷ್ಟ್ರಗಳ ನಡುವಿನ ಕ್ರೀಡೆ. ಇಲ್ಲಿ ಮಿಶ್ರ ಆಸಕ್ತಿಯುಳ್ಳ ಅಂದ್ರೆ ಈಗ ಮೊದಲೇದು ಏನಿದೆ, ಏಕರೂಪ ಆಸಕ್ತಿಯುಳ್ಳ ಅಂದ್ರೆ ಎರಡು ರಾಷ್ಟ್ರಗಳ ನಡುವೆ ಒಂದೇ ಥರನಾದಂಥ ಅಂದರೆ ಸಮಾನವಾದ ಆಸಕ್ತಿ ಹೊಂದಿರುವುದು. ಇನ್ನು ಪರಸ್ಪರ ವಿರುದ್ಧವಾದ ಆಸಕ್ತಿಯುಳ್ಳ ರಾಷ್ಟ್ರಗಳು ಅಂತಂದ್ರೆ ಅಲ್ಲಿ ಎರಡು ರಾಷ್ಟ್ರಗಳ ನಡುವೆ ಏನಂದ್ರೆ ದ್ವೇಷ ಮನೋಭಾವ ಇರುತ್ತೆ, ಹಿತಾಸಕ್ತಿಗಳು ಬೇರೆ ಬೇರೆ ಆಗಿರ್ತವೆ. ಹಾಗಾದ್ರೆ ಮಿಶ್ರ ಆಸಕ್ತಿಯುಳ್ಳ ರಾಷ್ಟ್ರಗಳ ನಡುವಿನ ಕ್ರೀಡೆ ಅಂತಂದ್ರೆ ಇಲ್ಲಿ ಭಾಗವಹಿಸುವ ರಾಷ್ಟ್ರಗಳ ಹಿತಾಸಕ್ತಿ ಏನಾಗುತ್ತೆ ಅಂದ್ರೆ ವೈವಿಧ್ಯಮಯವಾಗಿರುತ್ತೆ. ಅಂದ್ರೆ ಕಾಲಾನುಸಾರ ಮತ್ತು ವಿಷಯಾನುಸಾರ ರಾಷ್ಟ್ರಗಳ ಹಿತಾಸಕ್ತಿ ಏನಾಗ್ತದೆ ಬದಲಾಗ್ತಿರುತ್ತ. ಅಂದ್ರೆ ಯಾವಾಗಲೂ ಒಂದೇ ರೀತಿಯಾಗಿ ಇಲ್ಲಿ ಹಿತಾಸಕ್ತಿಗಳು ಇರೋದಿಲ್ಲ ರಾಷ್ಟ್ರದ ಹಿತಾಸಕ್ತಿಗಳು. ಅಂದ್ರೆ ಇಲ್ಲಿ ಸಮಾ ಸಮಯಾನುಸಾರ ಅಥವಾ ಸಂದರ್ಭಾನುಸಾರ ಅಂತ ಐತಿಲ್ಲ, ಆ ರೀತಿಯಾಗಿ ಕಾಲಾನುಸಾರ ಮತ್ತು ವಿಷಯಾನುಸಾರ ರಾಷ್ಟ್ರಗಳ ಹಿತಾಸಕ್ತಿ ಏನಾಗ್ತದೆ ಬದಲಾಗುತ್ತಿರುತ್ತೆ. ಹೀಗೆ ಹೀಗಾಗಿ ಏನಾಗ್ತಂದ್ರೆ ಸಂಘರ್ಷ, ಹಗೆತನ, ಸಹಕಾರ, ಶಾಂತಿ ಇಲ್ಲಿ ಏನಾಗ್ತಂದ್ರೆ ಸನ್ನಿವೇಶಕ್ಕನುಸಾರವಾಗಿ ಇವರು ಸಂಘರ್ಷಕ್ಕೂ ಇಳಿತಾರ ಮತ್ತು ಸಹನೆ ಶಾಂತಿ ಅಂತ ಕೂಡ ಇರು ಇರುವುದನ್ನ ಈ ಒಂದು ಮಿಶ್ರ ಆಸಕ್ತಿಯುಳ್ಳ ರಾಷ್ಟ್ರಗಳಲ್ಲಿ ನೋಡಲಾಗುತ್ತೆ. ಅದಕ್ಕೆ ಉದಾಹರಣೆ ಅಂದ್ರೆ ಭಾರತ ಮತ್ತು ಅಮೇರಿಕಾ ಅಂತ ಹೇಳ್ಬೋದು. ಇಷ್ಟ ಏನಂತಂದ್ರೆ ಈ ಕ್ರೀಡಾ ಸಿದ್ಧಾಂತದ ಮಾದರಿಗಳ ಅಂತ ಹೇಳ್ಬೋದು. ಕ್ರೀಡಾ ಸಿದ್ಧಾಂತದ ಮೋ ಕ್ರೀಡಾ ಸಿದ್ಧಾಂತದ ವಿಮರ್ಶಾತ್ಮಕ ಮೌಲ್ಯಮಾಪನ. ಇನ್ನು ವಿಮರ್ಶಾತ್ಮಕ, ಈಗ ಯಾವುದೇ ಒಂದು ಸಿದ್ಧಾಂತ ಎಷ್ಟೇ ಉತ್ತಮವಾಗಿ ಎಷ್ಟೇ ಒಂದು ಒಳ್ಳೆಯ ಅಂಶವನ್ನು ಸಂದೇಶವನ್ನು ನೀಡಿದ್ರೂ ಕೂಡ ಅಲ್ಲಿ ವಿಮರ್ಶೆಗಳನ್ನ ಹೊಂದಿರ್ತೈತಿ. ಅದೇ ರೀತಿಯಾಗಿ ಕ್ರೀಡಾ ಸಿದ್ಧಾಂತವು ಕೂಡ ಏನಿಲ್ಲ ಅಂದ್ರೆ ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನದಲ್ಲಿ ಅದು ಒಂದು ಏನಂದ್ರೆ ಒಂದು ಅಧ್ಯಯನ ವಿಧಾನ ಆಗುತ್ತಾ ಹೊರತು ಅದು ಸಿದ್ಧಾಂತ ಅಲ್ಲ. ಇದರ ಅರ್ಥ ಏನಂದ್ರೆ ಕ್ರೀಡಾ ವಿಶ್ಲೇ ವಿಶ್ಲೇಷಣೆಯು ವಿಧಾನದ ಒಂದು ಸಾಮರ್ಥ್ಯ ಹೊಂದಿದೆ ಹೊರತು ಸಿದ್ಧಾಂತದ ಸ್ವರೂಪ ಪಡೆದಿಲ್ಲ ಅನ್ನೋದು. ಇನ್ನು ಏನ ಇನ್ನು ಮುಂದುವರೆದ ಏನಂದ್ರೆ ಕ್ರೀಡೆಯಲ್ಲಿನ ವ್ಯಕ್ತಿಗತ ಪಾತ್ರವನ್ನ ರಾಷ್ಟ್ರಗಳಿಗೆ ಅನ್ವಯಿಸಿ ಅಧ್ಯಯನಿಸುವುದು ಅಪ್ರಾಯೋಗಿಕ. ಅಂದ್ರೆ ಇದಷ್ಟು ಪ್ರಾಕ್ಟಿಕಲ್ ಅನ್ಸಂಗಿಲ್ಲ. ಇನ್ನು ರಾಷ್ಟ್ರಗಳ ನಡುವಿನ ಸಂಬಂಧಗಳು ವ್ಯಾಪಕ ಮತ್ತು ಚಲನಶೀಲ ಗುಣವನ್ನ ಚಲನಶೀಲ ಗುಣವನ್ನು ಹೊಂದಿರುವುದರಿಂದ ಪರಿಪೂರ್ಣವಾಗಿ ಸಂಬಂಧಗಳ ಅಧ್ಯಯನಕ್ಕೆ ಕ್ರೀಡಾ ಸಿದ್ಧಾಂತ ಉಪಯೋಗಿಸಲ್ಪಡದೆ ಸೀಮಿತವಾದ ಸನ್ನಿವೇಶಗಳಿಗೆ ಮಾತ್ರ ಅನ್ವಯಿಸಲ್ಪಡ್ತೈತಿ. ನೆಕ್ಸ್ಟ್, ರಾಜಕೀಯವು ಕ್ರೀಡೆಯನ್ನ ಹೋಲುತ್ತದೆ ಹೊರತು ರಾಜಕೀಯವೇ ಒಂದು ಕ್ರೀಡೆ ಅಲ್ಲ ಎಂಬುದು ಈ ಸಿದ್ಧಾಂತ ಮರೆತಂತಿದೆ ಅಂತ. ಅಂದ್ರೆ ರಾಜಕೀಯ ಏನಾಗ್ಬೋದು ಇಲ್ಲೇ, ರಾಜಕೀಯ ಏನಂದ್ರೆ ಕ್ರೀಡೆಯನ್ನ ಹೋಲ್ಬೋದು, ಈ ಚದುರಂಗದ ಆಟ ಅಂತ ಹೇಳ್ಬೋದು. ರಾಜಕೀಯ ಒಂದು ಚದುರಂಗದ ಆಟದಂತೆ ಅಂತ ಹೇಳ್ಬೋದು. ಆದ್ರೆ ರಾಜಕೀಯವೇ ಆ ಒಂದು ಕ್ರೀಡೆ ಆಗ್ಲಿಕ್ಕೆ ಸಾಧ್ಯ ಆಗಂಗಿಲ್ಲ. ಇನ್ನ ಪ್ರತಿ ಆಟವು ಅಂತ್ಯವನ್ನ ಹೊಂದಿರ್ತೈತಿ. ಪ್ರತಿ ಆಟ ನೋಡಿ, ಯಾವುದೇ ಆಟ ಇರಲಿ ಅದು ಅಂತ್ಯವನ್ನ ಹೊಂದತೈತಿ. ಆದ್ರೆ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಕ್ರೀಡೆಗಳು ಏನಂದ್ರೆ ಅಂತ್ಯವನ್ನ ಹೊಂದಲ್ಲ. ಯಾಕಂದ್ರೆ ಅಂತಾರಾಷ್ಟ್ರೀಯ ಸಂಬಂಧ ಅನ್ನೋದು ಏನಿದೆ ಅಂತ್ಯವನ್ನ ಹೊಂದೋದಿಲ್ಲ. ಅದನ್ನ ಅಲ್ಲಿ ಏನಂತಂದ್ರೆ ಆ ಸಿದ್ಧಾಂತ, ಕ್ರೀಡಾ ಸಿದ್ಧಾಂತ ಪ್ರತಿಪಾದಕರು ಅದನ್ನ ಏನಂದ್ರೆ ಗಮನದಲ್ಲಿ ಇಟ್ಟುಕೊಂಡಿಲ್ಲ. ಇನ್ನಿದು ಏನಂದ್ರೆ ವೈಜ್ಞಾನಿಕ ನೆಲೆಗಟ್ಟಿನಲ್ಲಿ ಭವಿಷ್ಯವನ್ನು ಊಹಿಸಲು ಅಸಾಧ್ಯ. ಯಾಕಂದ್ರೆ ಇದು ಕಾಲ್ಪನಿಕವಾಗಿ ಹೇಳ್ತೈತಿ, ಕ್ರೀಡಾ ಸಿದ್ಧಾಂತ ಏನು ಕಾಲ್ಪನಿಕವಾಗಿ ಹೇಳ್ತೈತಿ. ಇದು ವೈಜ್ಞಾನಿಕ ಮಟ್ಟದಲ್ಲಿ ಅದನ್ನ ನಿಖರವಾಗಿ ಹೇಳಿಕೆ ಸಾಧ್ಯ ಆಗೋದಿಲ್ಲ. ಹೀಗೆ ಏನಂತಂದ್ರೆ ಕ್ರೀಡಾ ಸಿದ್ಧಾಂತ ಕ್ರೀಡೆಗೆ ಹೋಲಿಕೆ ಮಾಡಿ ಅಂತಾರಾಷ್ಟ್ರೀಯ ಸಂಬಂಧವನ್ನು ಅಧ್ಯಯನ ಮಾಡಲಿಕ್ಕೆ ಸಹಾಯ ಆದರೂ ಕೂಡ ಅದು ಈ ಕೆಲವೊಂದು ವಿಮರ್ಶೆಗಳನ್ನು ಒಳಗೊಂಡೈತಿ ಅಂತ ಹೇಳ್ಬೋದು. ಇಷ್ಟು ಕ್ರೀಡಾ ಸಿದ್ಧಾಂತ ಅರ್ಥ, ಮೂಲಾಂಶಗಳು, ಮಾದರಿಗಳು ಮತ್ತು ಅದರ ವಿಮರ್ಶಾತ್ಮಕ ಮೌಲ್ಯಮಾಪನ.